ಬೆಳಗಾವಿ ಜಿಲ್ಲೆಯ ಕಣಬರ್ಗಿಯಲ್ಲಿ ಏರ್ಪಡಿಸಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಯಿತು. ಇದೇ ವೇಳೆ ಸಾರ್ವಜನಿಕರಿಗೆ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಮೋದಿ ಸರ್ಕಾರದಿಂದ ನಮಗೆ ಗ್ಯಾಸಿಂದ ಅನುಕೂಲ ಭಾಳ ಆಗೈತ್ರಿ ಸರ್.
ದೂರದರ್ಶನದೊಂದಿಗೆ ಫಲಾನುಭವಿ ಸುರೇಖಾ, ಉಜ್ವಲ ಯೋಜನೆಯಡಿ ಉಚಿತ ಅಡುಗೆ ಅನಿಲ ಸಂಪರ್ಕ ಪಡೆದಿದ್ದು, ಇದರಿಂದ ಹಣ ಹಾಗೂ ಸಮಯ ಉಳಿತಾಯವಾಗಿದೆ ಎಂದರು.
ಅದರಿಂದ ನಮ್ಮ ಮನೆಯಲ್ಲಿ ಸ್ವಚ್ಛತೆ ಆಗೈತಿ. ನಾವು ಪೈಲ ಗ್ಯಾಸ್ ಒಲೆಯಿಂದ ಒಲೆ ಮೇಲೆ ಅಡುಗೆ ಮಾಡೋದು ಆಗ್ತೈತಿ, ಕೆಲಸಕ್ಕೂ ಆಕತ್ರಿ. ಈಗ ಸರ್ಕಾರದಿಂದ ಗ್ಯಾಸ್ ಬರಾಂತ ನಮ್ಗೆ ಎಲ್ಲದಿಂದ ಅನುಕೂಲ ಆಗೈತ್ರಿ ಸರ. ಮತ್ತು ಔಷಧ ಗುಳ್ಗಿಯಿಂದ ನಮ್ಮ ಮನೆಯಲ್ಲಿ ಇದ್ದ ಹಿರಿಯರಿಗೆ ಗುಳ್ಗೆ ಔಷಧದಿಂದ ಅನುಕೂಲ ಭಾಳ ಆಗೈತ್ರಿ ಸರ್ ಅದ್ರ ಸಂಬಂಧ.
ಎಜುಕೇಶನ್ ಲೋನ್
ಮತ್ತೋರ್ವ ಫಲಾನುಭವಿ ಗೋಪಾಲ್ ಡವಳಿ, ತಮ್ಮ ಮಗ ಕೇಂದ್ರ ಸರ್ಕಾರದ ಯೋಜನೆಯಡಿ ಶೈಕ್ಷಣಿಕ ಸಾಲ ಪಡೆದಿದ್ದು, ಉನ್ನತ ಶಿಕ್ಷಣ ಮುಂದುವರೆಸಲು ಸಹಾಯವಾಗಿದೆ ಎಂದು ಹೇಳಿದರು.
ಆಗಿದೆ, ಸಬ್ಸಿಡಿ ಆಗೋದಿದೆ. ಈ ಕಲಿಯಕತ್ತನು ಕಂಪ್ಯೂಟರ್ ಸೈನ್ಸ್ ಓದ್ಲಿಕ್ಕೆ ಎಲ್ಲ ಅನುಕೂಲ ಆಗಿದ್ರೆ ಬೆಂಗಳೂರ ಕಲಿಯಕತ್ತನು.
ಈ ಆಯುಷ್ಮಾನ್ ಕಾರ್ಡ್ ಇವಾಗ ಮೊನ್ನೆ ಸ್ಕೀಮ್ ಅಲ್ಲಿ ನಮಗೂ ಸಹಿತ 5 ಲಕ್ಷದ ಮಟ್ಟ ಸ್ಕೀಮ್ ಉಚಿತ ಚಿಕಿತ್ಸೆಗೆ ಆಯುಷ್ಮಾನ್ ಕಾರ್ಡ್ ಬರ್ತದೆ ಅಂತ ಹೇಳಿದಾರ.
ಆಶಾ ಕಾರ್ಯಕರ್ತೆ ಶ್ರೀದೇವಿ ಪತ್ತಾರ್, ಆಯುಷ್ಮಾನ್ ಭಾರತ್ ಯೋಜನೆಯಡಿ ಉಚಿತ ಆರೋಗ್ಯ ಸೇವೆ ಲಭಿಸುತ್ತಿದ್ದು, ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು.
ಹಂಗ ಜನರಿಗಿಂತ BPL card ಇದ್ದವರಿಗೆ 5 ಲಕ್ಷದ ಮಟ್ಟ ಉಚಿತ ಚಿಕಿತ್ಸೆ ಕೊಡ್ಲಾಗ್ತದೆ ಮತ್ತು APL card ಇದ್ದವರಿಗೆ 1.5 ಲಕ್ಷ ಮಟ್ಟ ಉಚಿತ ಚಿಕಿತ್ಸೆಯನ್ನು ಕೊಡ್ಲಾಗ್ತದೆ. ಇದನ್ನ ಜನರು ಉಪಯೋಗಿಸ್ಕೋಬೇಕು ಮತ್ತು ಆಯುಷ್ಮಾನ್ ಕಾರ್ಡ್ ಎಲ್ಲರೂ ತಗೋಬೇಕು.